ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಇಸ್ಲಾಂನಲ್ಲಿ ಡ್ರೂಜ್ ಎಂಬ ಹೊಸ ಗುಂಪಿಗೆ ಧುಮುಕುತ್ತಿದ್ದೇವೆ. ಅವರು ಯಾರು, ಅವರು ಏನು ನಂಬುತ್ತಾರೆ ಮತ್ತು ಅವರು ಏಕೆ ವಿಶಿಷ್ಟವಾದಾಗಿದ್ದಾರೆ ಎಂಬುದರ ಬಗ್ಗೆ ನಿಮಗೆ ಕುತೂಹಲವಿದ್ದರೆ ಈ ವಿಡಿಯೋ ನಿಮಗಾಗಿ. ನಾವು ಎಲ್ಲವನ್ನೂ ಅನ್ವೇಷಿಸಲಿದ್ದೇವೆ, ಏಕೆಂದರೆ ಹೆಚ್ಚು ಆಳವಾದ ಮಾಹಿತಿಗಾಗಿ ನೀವು ನನ್ನ ಪುಸ್ತಕ ನಿಮ್ಮ ಮುಸ್ಲಿಂ ಸ್ನೇಹಿತನನ್ನು ಕೇಳು ಎನ್ನುವುದನ್ನು ನೀವು ಪರಿಶೀಲಿಸಬಹುದು. ಈ ವಿಷಯವನ್ನು ವಿಭಾಗ ಒಂದು ಪಾಯಿಂಟ್ ಆರು ಆರರಲ್ಲಿ ಚರ್ಚಿಸಿದ್ದೇನೆ. ಒಂದು ಅಸಾಧಾರಣ ನಂಬಿಕೆಯನ್ನು ನಾನು ಆರಂಭದಲ್ಲಿಯೇ ನಿಮಗೆ ಉಲ್ಲೇಖಿಸಲು ಬಯಸುತ್ತೇನೆ ಮತ್ತು ಇದು ಮಹಿಳೆಯರು ಪುರುಷರಿಗಿಂತ ಆಧ್ಯಾತ್ಮಿಕವಾಗಿ ಶ್ರೇಷ್ಠರು ಎಂಬ ಡ್ರೂಜ್ ನಂಬಿಕೆಯಾಗಿದೆ. ಇದನ್ನು ಕೇಳಿ ನಿಮಗೆ ಆಘಾತವಾಗಿದೆಯೇ? ಇದಲ್ಲದೆ ಮಹಿಳೆಯರು ಡ್ರೂಜ್ ಪವಿತ್ರ ಗ್ರಂಥಗಳನ್ನು ಅರ್ಥಮಾಡಿಕೊಳ್ಳಲು ಹೆಚ್ಚು ಸಮರ್ಥರಾಗಿದ್ದಾರೆ ಎಂದು ನೋಡಲಾಗುತ್ತದೆ, ಆದರೆ ಈಗ ಹಂತ ಹಂತವಾಗಿ ವಿವರಿಸುತ್ತೇನೆ. ಡ್ರೂಜ್ನ ಮೂಲದ ಬಗ್ಗೆ ನಮಗೆ ಈಗ ಏನು ತಿಳಿದಿದೆ? ಇಲ್ಲಿ ಅದು ನಿಜವಾಗಿಯೂ ಆಸಕ್ತಿದಾಯಕವಾಗಿದೆ. ಅವರು ಹೆಚ್ಚಾಗಿ ಮಧ್ಯಪ್ರಾಚ್ಯದಲ್ಲಿ ನೆಲೆಗೊಂಡಿರುವ ಸಣ್ಣ ಆದರೆ ವಿಭಿನ್ನ ಗುಂಪು, ಹೆಚ್ಚಾಗಿ ಲೆಬನಾನ್, ಇಸ್ರೇಲ್, ಸಿರಿಯಾ ಮತ್ತು ಜೋರ್ಡಾನ್. ವಲಸಿಗರ ಸಣ್ಣ ಸಮುದಾಯಗಳು ಸಹ ವಿಶ್ವದ ವಿವಿಧ ಭಾಗಗಳಲ್ಲಿ ವಾಸಿಸುತ್ತಿವೆ. ಅವರು ತಮ್ಮನ್ನು ಇಸ್ಲಾಮಿಕ್ ಸುಧಾರಣಾ ಪಂಥವೆಂದು ಕರೆದುಕೊಳ್ಳುತ್ತಾರೆ, ಆದರೂ ಅವರನ್ನು ಹೆಚ್ಚಿನ ಆರ್ಥೊಡಾಕ್ಸ್ ಅಂದರೆ ಸಂಪ್ರದಾಯ ಮುಸ್ಲಿಮರು ಎಂದು ಪರಿಗಣಿಸುವುದಿಲ್ಲ. ಅವರು ಎರಡು ಸಾವಿರ ಹದಿನೇಳರಲ್ಲಿ ಶಿಯಾ ಇಸ್ಮಾಲಿಗಳಿಂದ ವಿಭಜಿತ ಗುಂಪಾಗಿ ರೂಪುಗೊಂಡರು. ರೂಹ ಎಂಬ ಹೆಸರಿನ ಮೂಲವನ್ನು ಮುಹಮ್ಮದ್ ಅದ್-ದರಾಜಿ ಎಂದು ಗುರುತಿಸಲಾಗಿದೆ. ಅವರು ಪಂಥಗಳ ಆರಂಭಿಕ ವರ್ಷಗಳಲ್ಲಿ ಧರ್ಮವಿರೋಧಿಯಾಗಿದ್ದರು. ಅಲ್ಲಾಹನು ಮಾನವ ರೂಪಗಳಲ್ಲಿ ಅವತರಿಸಿದನು ಮತ್ತು ಅಂತಿಮ ಅವತಾರ ಇಸ್ಲಾಮಿಕ್ ನಾಯಕ ಫಾತಿಮಿದ್ ಹಾಲ್ ಹಕೀಂ ಎಂದು ಅವರು ದೃಢವಾಗಿ ನಂಬಿದ್ದರು. ಮತ್ತು ಈಗ ಕೇಳಿರಿ, ಈ ವ್ಯಕ್ತಿ ಇನ್ನೂ ಜೀವಂತವಾಗಿದ್ದಾನೆ ಮತ್ತು ವಿಶ್ವದ ಎಲ್ಲೋ ರಹಸ್ಯ ಸ್ಥಳದಲ್ಲಿ ಅಡಗಿದ್ದಾನೆ ಎಂದು ನಂಬಲಾಗಿದೆ. ಈ ಸಿದ್ಧಾಂತದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದಾಗಿ ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿರಿ. ಹಕೀಂ ಈಗ ತಲೆಮರೆಸಿಕೊಂಡಿದ್ದಾನೆ, ಆದರೆ ಸಮಯದ ಕೊನೆಯಲ್ಲಿ ಅಲ್ ಖೈಮ್ ಅಥವಾ ಮೆಲೆತ್ತುವವನು ಅಥವಾ ಅಲ್ಮದಿ ಎಂದು ಕರೆಯಲ್ಪಡುವವನಾಗಿ ಮರಳುತ್ತಾನೆ ಎಂದು ಡ್ರೂಜ್ ನಂಬುತ್ತಾರೆ. ಅವರ ನಾಯಕ ತಲೆಮರೆಸಿಕೊಂಡ ನಂತರ ಡ್ರೂಜ್ ಚಹಾದ ಅಭ್ಯಾಸವನ್ನು ಉಪಯೋಗಿಸಿದನು, ಅಂದರೆ ಅವರು ತಮ್ಮ ನಿಜವಾದ ನಂಬಿಕೆಗಳನ್ನು ಮರೆಮಾಚಿದರು ಮತ್ತು ಅವರು ವಾಸಿಸುತ್ತಿದ್ದವರ ಧರ್ಮ ನಂಬಿಕೆಗಳನ್ನು ಬಾಹ್ಯವಾಗಿ ಒಪ್ಪಿಕೊಂಡರು. ಈಗ ಇದರ ಜೊತೆಗೆ ಅವರು ಅರೇಬಿಕ್ ಭಾಷೆಯನ್ನು ಮಾತನಾಡುತ್ತಾರೆ ಮತ್ತು ಇತರ ಅರೇಬಿಕ್ ರಾಷ್ಟ್ರಗಳಿಗೆ ಹೋಲುವ ಸಾಮಾಜಿಕ ಮಾದರಿಯನ್ನು ಹೊಂದಿದ್ದಾರೆ ಎಂಬುದರ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ನಾನು ಉಲ್ಲೇಖಿಸಲು ಬಯಸುತ್ತೇನೆ. ಎರಡನೆಯದಾಗಿ, ಅವರು ಗ್ರೀಕ್ ತಾತ್ವಿಕ ಚಿಂತನೆ ಮತ್ತು ಇತರ ಧರ್ಮದ ಬಗ್ಗೆ ಹೆಚ್ಚು ಪ್ರಭಾವಿತರಾಗಿದ್ದಾರೆ. ಅವರು ತಮ್ಮನ್ನು ಅಲ್ ಅಲ್ ತೌಹಿದ್ ಎಂದು ಕರೆದುಕೊಳ್ಳುತ್ತಾರೆ, ಅಂದರೆ ಏಕದೇವತಾವಾದದ ಜನರು ಅಥವಾ ಮುವಾಹಿದುನ್ ಅಂದರೆ ಏಕದೇವತಾವಾದಿಗಳು. ಆದ್ದರಿಂದ ಅವರು ಅಲ್ಲಾಹನನ್ನು ಮಾತ್ರ ಬಲವಾಗಿ ನಂಬುತ್ತಾರೆ. ನಾಲ್ಕನೇ ಅಂಶವೆಂದರೆ ಈ ಚಳುವಳಿಯ ಮುಖ್ಯ ವಾಸ್ತುಶಿಲ್ಪಿ Hamza ibn Ali ibn Ahmad. ಐದನೆಯ ಅಂಶವೆಂದರೆ ಪ್ರಪಂಚದ ಉಳಿದ ಭಾಗಗಳಿಂದ ಮರೆಮಾಚಲ್ಪಟ್ಟಿರುವ ಮತ್ತು the wisdom ಎಂಬ ತಮ್ಮ ಸ್ವಂತ ಪುಸ್ತಕದಲ್ಲಿ ಬರೆಯಲ್ಪಟ್ಟಿರುವ ಧಾರ್ಮಿಕ ಸಿದ್ಧಾಂತದ ಏಕೈಕ ರಕ್ಷಕರು ತಾವು ಎಂದು ಅವರು ನಂಬುತ್ತಾರೆ. ಆರನೇ ಅಂಶ, ಡ್ರೂಜ್ ಉಪವಾಸ ಮಾಡುವುದಿಲ್ಲ, ತೀರ್ಥಯಾತ್ರೆಗೆ ಹೋಗುವುದಿಲ್ಲ ಅಥವಾ ಮಸೀದಿಗಳಲ್ಲಿ ಪ್ರಾರ್ಥನೆಗೆ ಹಾಜರಾಗುವುದಿಲ್ಲ.
ಏಳನೇ ಅಂಶ, ಡ್ರೂಜ್ ತಮ್ಮ ನಂಬಿಕೆಯನ್ನು ಪ್ರಚಾರ ಮಾಡುವುದಿಲ್ಲ, ಏಕೆಂದರೆ ಮತಾಂತರದಿಂದ ಯಾರೂ ಡ್ರೂಜ್ ಆಗಲು ಸಾಧ್ಯವಿಲ್ಲ, ಆದರೆ ಹುಟ್ಟಿನಿಂದ ಮಾತ್ರ ಆಗಲು ಸಾಧ್ಯ ಎಂದು ಅವರು ನಂಬುತ್ತಾರೆ. ಎಂಟನೇ ಅಂಶದ ಸತ್ಯಗಳು ಆತ್ಮಗಳು ಮಾನವರಾಗಿ ಮರುಜನ್ಮ ಪಡೆಯುವ ಪುನರ್ಜನ್ಮವನ್ನು ನಂಬುತ್ತವೆ. ಒಂಬತ್ತನೆಯ ಅಂಶ, ಹೀಗೆ ಅನೇಕ ಸೈನಿಕರು ತಮ್ಮ ಹಿಂದಿನ ಜನ್ಮಗಳ ಬಗ್ಗೆ ನಿಖರವಾದ ವಿವರಗಳನ್ನು ನೀಡುವ ಮೂಲಕ ತಮ್ಮ ಮಕ್ಕಳಿಗೆ ಹೇಳಲು ವಿಚಿತ್ರ ಕತೆಗಳನ್ನು ಹೊಂದಿದ್ದಾರೆ. ಅಂಶ ಹತ್ತು, ಜಾತಕಗಳು ಸಹ ಮುಖ್ಯವಾಗಿವೆ ಮತ್ತು ಭವಿಷ್ಯವನ್ನು ಹೇಳುವ ಸಾಮರ್ಥ್ಯವಿದೆ ಎಂದು ತೋರುತ್ತದೆ. ಹನ್ನೊಂದನೇ ಅಂಶವು ಮೋಶೆಯ ಮಾವನಾದ ಜೆತ್ರೋ ಹೆಚ್ಚು ಉಲ್ಲೇಖಿಸಲ್ಪಟ್ಟ ಪ್ರವಾದಿ ಎಂದು ನಂಬುತ್ತಾರೆ. ಮುಂದೆ ನಾನು ಯಹೂದಿಗಳು ಹೊಂದಿರುವ ಸಾಮಾಜಿಕ ತತ್ವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ, ಆದರೂ ಯುವ ಪೀಳಿಗೆಯ ಡ್ರೂಜ್ ಈ ಎಲ್ಲಾ ನಿಯಮಗಳಿಗೆ ಬದ್ಧವಾಗಿಲ್ಲ ಎಂದು ಹೇಳಲೇಬೇಕು. ಮೊದಲನೆಯದಾಗಿ, ಡ್ರೂಜ್ ಧೂಮಪಾನ, ಮದ್ಯಪಾನ ಅಥವಾ ಹಂದಿಮಾಂಸ ತಿನ್ನುವುದನ್ನು ನಿಷೇಧಿಸಲಾಗಿದೆ. ಎರಡನೆಯದಾಗಿ, ಅವರ ಮುಖ್ಯ ಹಬ್ಬವೆಂದರೆ ಇಮಾಮ್ ಹುಸೇನ್ ಅವರ ರಕ್ತಸಾಕ್ಷಿ ನೆನಪಿಸುವ ಅಶುರ್ ದಿನ. ಮೂರನೆಯದಾಗಿ, ಈದ್ ಅಲ್ ಅದಾ ತ್ಯಾಗದ ಹಬ್ಬವನ್ನು ಸಹ ಆಚರಿಸಲಾಗುತ್ತದೆ. ನಾಲ್ಕನೆಯ ಅಂಶವೆಂದರೆ ಡ್ರೂಜ್ ಜನರು ಸಾಮಾನ್ಯವಾಗಿ ತುಂಬಾ ಆತಿಥ್ಯ ವಹಿಸುತ್ತಾರೆ ಮತ್ತು ಅವರು ಭೇಟಿಯಾಗುವ ಹೊಸ ಜನರ ಬಗ್ಗೆ ಅವರು ಆಗಾಗ್ಗೆ ತುಂಬಾ ಕುತೂಹಲ ಹೊಂದಿರುತ್ತಾರೆ. ಅಂಶ ಐದು, ಒಂದು ಕಲ್ಲನ್ನು ಕಾಯುವುದು ಮುಖ್ಯ, ಅವರು ಪ್ರತಿಯೊಂದರಲ್ಲೂ ಪ್ರಾಮಾಣಿಕವಾಗಿರಲು ಪ್ರಯತ್ನಿಸುತ್ತಾರೆ. ಅಂಶ ಆರು, ಒಬ್ಬರ ಸಹೋದರನನ್ನು ರಕ್ಷಿಸುವುದು ಮತ್ತು ಹಿರಿಯರನ್ನು ಗೌರವಿಸುವುದು ಸಹ ಅವರಿಗೆ ಬಹಳ ಮುಖ್ಯವಾಗಿದೆ. ಅಂಶ ಏಳು, ಇತರರಿಗೆ ಸಹಾಯ ಮಾಡುವುದು ಮತ್ತು ಒಬ್ಬರ ತಾಯ್ನಾಡನ್ನು ರಕ್ಷಿಸುವುದು ಆದ್ಯತೆಯಾಗಿದೆ. ಮುಂದೆ ನಾನು ಡ್ರೂಜ್ನ ಎರಡು ಗುಂಪುಗಳನ್ನು ವಿವರಿಸುತ್ತೇನೆ, ಅವುಗಳಲ್ಲಿ ಅವು ವಿಭಜಿಸಲ್ಪಟ್ಟಿವೆ. ಮೊದಲನೆಯದಾಗಿ, ಅಲ್ ಜುಹಾದಾ ಎಂದು ಕರೆಯಲ್ಪಡುವ ಹೊರಗಿನ ಗುಂಪಿಗೆ ಅಜ್ಞಾನಿಗಳಿಗೆ ರಹಸ್ಯ ಡ್ರೂಜ್ ಪವಿತ್ರ ಸಾಹಿತ್ಯಕ್ಕೆ ಪ್ರವೇಶವನ್ನು ನೀಡಲಾಗುವುದಿಲ್ಲ. ಅವರು ಡ್ರೂಜ್ ರಾಜಕೀಯ ಮತ್ತು ಮಿಲಿಟರಿ ನಾಯಕತ್ವವನ್ನು ರೂಪಿಸುತ್ತಾರೆ ಮತ್ತು ಸಾಮಾನ್ಯವಾಗಿ ಯಾವುದೇ ಧಾರ್ಮಿಕ ವಿಷಯಗಳಿಂದ ದೂರವಿರುವರು. ಅವರು ಸುಮಾರು ತೊಂಬತ್ತು ಪ್ರತಿಶತ ಹಳೆಯದನ್ನು ಡ್ರೂಜ್ ಜನರು ಒಳಗೊಂಡಿದ್ದಾರೆ. ಎರಡನೆಯದಾಗಿ, ಆಂತರಿಕ ಗುಂಪನ್ನು ಅಲ್ ಉಕ್ಕಲ್ ಎಂದು ಕರೆಯಲಾಗುತ್ತದೆ, ಆರಂಭಿಕ ಜ್ಞಾನಿಗಳು ಎಂದು ಕರೆಯಲ್ಪಡುವವರು. ಅವರು ಜ್ಞಾನವನ್ನು ಹೊಂದಿರುವ ಮತ್ತು ಡ್ರೂಜ್ ಪವಿತ್ರ ಸಾಹಿತ್ಯಕ್ಕೆ ಪ್ರವೇಶವನ್ನು ಹೊಂದಿರುವ ಜನರಾಗಿದ್ದಾರೆ. ಮಹಿಳೆಯ ವಿಷಯಕ್ಕೆ ಬಂದಾಗ ಡ್ರೂಜ್ ಸಮುದಾಯದ ಬಗ್ಗೆ ಈ ಕೆಳಗಿನವುಗಳನ್ನು ಹೇಳಬಹುದು. ಮೊದಲನೆಯದಾಗಿ, ಅವರು ಬಹುಪತ್ನಿತ್ವವನ್ನು ತಿರಸ್ಕರಿಸುತ್ತಾರೆ. ಎರಡನೆಯದಾಗಿ, ಅವರು ಇತರ ಮುಸ್ಲಿಮರು, ಯಹೂದಿಗಳು ಅಥವಾ ಇತರ ಯಾವುದೇ ಧಾರ್ಮಿಕ ಜನರೊಂದಿಗೆ ಅಂತರ್ವಿವಾಹ ಮಾಡಿಕೊಳ್ಳುವುದಿಲ್ಲ. ಮೂರನೆಯದಾಗಿ, ಸಮುದಾಯದ ಹೊರಗಿನ ವಿವಾಹವು ಬಹಿಷ್ಕಾರವನ್ನು ಅರ್ಥೈಸುತ್ತದೆ. ನಾಲ್ಕನೇ ಅಂಶ, ಇತರ ಅನೇಕ ಮುಸ್ಲಿಂ ಸಮುದಾಯಗಳಲ್ಲಿರುವಂತೆ ಡ್ರೂಜ್ ಮಹಿಳೆ ಸಮಾನ ಶಿಕ್ಷಣ ಮತ್ತು ಉದ್ಯೋಗಾವಕಾಶ, ಸಾರ್ವಜನಿಕ ಜೀವನದಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಮುಂತಾದ ಮೂಲಭೂತ ಮಾನವ ಹಕ್ಕುಗಳಿಗಾಗಿ ಹೋರಾಡುತ್ತಾಳೆ. ಐದನೆಯದಾಗಿ, ಈಗ ನಾನು ಆರಂಭದಲ್ಲಿ ಉಲ್ಲೇಖಿಸಿದ ವಿಚಿತ್ರ ಅಂಶಕ್ಕೆ ಹಿಂತಿರುಗುತ್ತದೆ. ಡ್ರೂಜ್ ಸಮುದಾಯದ ಮಹಿಳೆಯರನ್ನು ಉಕ್ಕಲ್ ಆಗಲು ವಿಶೇಷವಾಗಿ ಸೂಕ್ತವೆಂದು ಪರಿಗಣಿಸಲಾಗುತ್ತದೆ, ಅಂದರೆ ಅವರನ್ನು ಆಧ್ಯಾತ್ಮಿಕವಾಗಿ ಪುರುಷರಿಗಿಂತ ಶ್ರೇಷ್ಠರೆಂದು ಪರಿಗಣಿಸಲಾಗುತ್ತದೆ. ಈ ನಂಬಿಕೆಯು ಸುತ್ತಮುತ್ತಲಿನ ನಂಬಿಕೆಗೆ ವಿರುದ್ಧವಾಗಿದೆ. ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಸಮುದಾಯಗಳು ಈಗ ಇದನ್ನು ಕೇಳುತ್ತವೆ. ಇದು ಡ್ರೂಜ್ ನಡುವೆ ಆಸಕ್ತಿದಾಯಕ ಮಾತಾಗಿದೆ. ಡ್ರೂಜ್ ಮನೆಯಲ್ಲಿ ಊಟ ಮಾಡಿ, ಕ್ರಿಶ್ಚಿಯನ್ ಮನೆಯಲ್ಲಿ ಮಲಗಿರಿ. ಇದರ ಅರ್ಥವೇನು? ಡ್ರೂಜ್ಗಳು ತಮ್ಮ ಸ್ವಂತ ಜನರನ್ನು ಅಥವಾ ಇತರ ಮುಸ್ಲಿಂ ಜನರನ್ನು ನಿಜವಾಗಿಯೂ ನಂಬುವುದಿಲ್ಲ ಎಂಬುದು ಸ್ಪಷ್ಟವಾಗಿದೆ.
ಏಕೆಂದರೆ ಅವರು ರಾತ್ರಿಯಿಡೀ ಅವರೊಂದಿಗೆ ಉಳಿಯುವುದು ಸುರಕ್ಷಿತವೆಂದು ಭಾವಿಸುವುದಿಲ್ಲ. ಆದರೆ ಅವರು ಕ್ರಿಶ್ಚಿಯನ್ ಮನೆಯಲ್ಲಿ ಸುರಕ್ಷಿತವೆಂದು ಭಾವಿಸುತ್ತಾರೆ ಮತ್ತು ರಾತ್ರಿಯಿಡೀ ಅಲ್ಲಿಯೇ ಉಳಿಯಲು ಸಿದ್ಧರಿದ್ದಾರೆ. ಆದ್ದರಿಂದ ಜನರು ಅವರನ್ನು ನಂಬುವುದರಿಂದ ಕ್ರಿಶ್ಚಿಯನ್ ಜನರ ಖ್ಯಾತಿಯು ತುಂಬಾ ಹೆಚ್ಚಾಗಿದೆ. ಡ್ರೂಜ್ ಮುಸ್ಲಿಮರೊಂದಿಗೆ ನೀವು ಎಂದಾದರೂ ಯಾವುದೇ ಅನುಭವವನ್ನು ಹೊಂದಿದ್ದೀರಾ ಎಂದು ನಿಮ್ಮಿಂದ ಕೇಳಲು ನಾನು ಇಷ್ಟಪಡುತ್ತೇನೆ. ಅವರ ನಂಬಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಅವರನ್ನು ಒಂದು ಪಂಥವಾಗಿ ನೋಡುತ್ತೀರಾ ಅಥವಾ ನೀವು ಮುಸ್ಲಿಮರಾಗಿದ್ದರೆ ಅವರು ಇಸ್ಲಾಂನ ವಿಶಾಲವಾದ ಎತ್ರಿಯೊಳಗೆ ಬರುತ್ತಾರೆಯೋ? ಮಹಿಳೆಯರ ಬಗ್ಗೆ ಅವರ ದೃಷ್ಟಿಕೋನಗಳನ್ನು ನೀವು ಹೇಗೆ ಗ್ರಹಿಸುತ್ತೀರಿ? ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳು ಮತ್ತು ಅನುಭವಗಳನ್ನು ಹಂಚಿಕೊಳ್ಳಿ. ನೀವು ಏನು ಯೋಚಿಸುತ್ತೀರಿ ಎಂದು ಕೇಳಲು ನನಗೆ ನಿಜವಾಗಿಯೂ ಕುತೂಹಲವಿದೆ. ನೀವು ಈ ವಿಡಿಯೋವನ್ನು ಮಾಹಿತಿಯುಕ್ತವೆಂದು ಕಂಡುಕೊಂಡರೆ ದಯವಿಟ್ಟು ಅದನ್ನು ಹೆಬ್ಬೆರಳನ್ನು ಒತ್ತಿ ಪ್ರತಿಕ್ರಿಯಿಸಿರಿ ಮತ್ತು ಈ ರೀತಿಯ ಹೆಚ್ಚಿನ ವಿಷಯಕ್ಕಾಗಿ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ಅಥವಾ ಈ ವಿಷಯದ ಬಗ್ಗೆ ಆಳವಾಗಿ ತಿಳಿಯಲು ಬಯಸಿದರೆ ಅವುಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿರಿ ಮತ್ತು ನಾನು ಪ್ರತಿಕ್ರಿಯಿಸಲು ಸಂತೋಷಪಡುತ್ತೇನೆ. ನಮ್ಮ ವೆಬ್ಸೈಟ್ನಲ್ಲಿ ಉಚಿತವಾಗಿ ಡೌನ್ಲೋಡ್ ಮಾಡಲು ಲಭ್ಯವಿರುವ ನನ್ನ ಪುಸ್ತಕದಲ್ಲಿ ಹೆಚ್ಚು ವಿವರವಾದ ಮಾಹಿತಿಯನ್ನು ಸಹ ನೀವು ಕಾಣಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಮುಂದಿನ ಸಮಯದವರೆಗೆ ಕಾಳಜಿ ವಹಿಸಿರಿ ಮತ್ತು ದೇವರು ನಿಮ್ಮನ್ನು ಆಶೀರ್ವದಿಸಲಿ.